ಸ್ನೇಹಿತರೆ, ಇಂದು ಚೈತ್ರ ಶುದ್ಧ ಪೌರ್ಣಮಿ ಹಾಗೆ ಈ ದಿನ ಹನುಮ ಜಯಂತಿ ಕೂಡ ಇದೆ. ಸ್ನೇಹಿತರೆ, ಈ ದಿನ ಸಕಲ ಕಷ್ಟಗಳನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬೇಕು, ವಿಪರೀತವಾಗಿ ಹಣ ವೃದ್ಧಿಯಾಗುವಂತೆ ಮಾಡಿಕೊಳ್ಬೇಕು ಅಂದರೆ ಕಲ್ಲುಪ್ಪಿನಿಂದ ಈ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ರಾತ್ರಿ ಸಮಯದಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ, ಅದರಲ್ಲೂ ಶನಿವಾರದ ದಿನ ಬಂದಿರೋದೇ ವಿಶೇಷ. ಶನಿವಾರ ಪೌರ್ಣಮಿ ಅಮಾವಾಸ್ಯೆ ಬಂತು ಅಂತಂದರೆ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಸೂಕ್ತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ರಾತ್ರಿ 8 ಗಂಟೆಯಿಂದ 12 ಗಂಟೆ ಒಳಗಡೆ ನೀವು ರಹಸ್ಯವಾಗಿ ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ವಿಪರೀತವಾಗಿ ಜೀವನದಲ್ಲಿ ಕಷ್ಟಗಳಿದೆ, ಹಣದ ಒಂದು ಸಮಸ್ಯೆ ಇದೆ, ನೆಮ್ಮದಿ ಅನ್ನೋದೇ ಇಲ್ಲ, ತುಂಬ ಕಷ್ಟಗಳು ಬರ್ತಾ ಇದೆ, ದಿನದಿಂದ ದಿನಕ್ಕೆ ಸಾಲಗಳು ಹೆಚ್ಚಾಗ್ತಾ ಇದೆ. ಎಷ್ಟೇ ಹಣ ದುಡಿದು ಸಂಪಾದನೆ ಮಾಡಿ ತಂದರೂ ಕೂಡ ಮರುದಿನದೊಳಗಡೆನೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ. ಸಾಲ ಸಾಲ ಅಂತ ಸಾಕಷ್ಟು ನೊಂದೋಗಿದ್ದೀವಿ. ಯಾವುದೇ ರೀತಿ ಜೀವನದಲ್ಲಿ ಒಂದು ಅಭಿವೃದ್ಧಿ ಆಗ್ತಾ ಇಲ್ಲ, ನೆಮ್ಮದಿ ಅನ್ನೋದು ಕಾಣ್ತಾ ಇಲ್ಲ, ವ್ಯಾಪಾರ ವಹಿವಾಟುಗಳೆಲ್ಲ ಕೂಡ ಕುಂಠಿತವಾಗಿದೆ. ಯಾವುದೋ ಕೆಟ್ಟ ಕಣ್ಣು ದೃಷ್ಟಿ ನಮ್ಮ ಕುಟುಂಬದ ಮೇಲೆ ಆಗ್ಬಿಟ್ಟಿದೆಯೋ, ಯಾರೋ ನಮಗೆ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೋ, ನಮ್ಗೆ ಯಾಕಪ್ಪ ದೇವರೇ ಈ ಥರದ ಒಂದು ಶಿಕ್ಷೆ ಕೊಡ್ತಾ ಇದೆಯಾ ಅಂತ ಕೆಲವೊಮ್ಮೆ ದೇವರಲ್ಲೂ ಕೂಡ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಬಂದುಬಿಡುತ್ತೆ. ಹೀಗಿರಬೇಕಾದ್ರೆ ಈ ಪರಿಹಾರವನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ನಾವು ಇದನ್ನೆಲ್ಲ ದೂರ ಮಾಡ್ಕೊಳ್ಬೇಕು, ಅದೃಷ್ಟವನ್ನು ಯಾವ ರೀತಿ ತಂದ್ಕೊಳ್ಬೇಕು, ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯವನ್ನು ಯಾವ ರೀತಿ ಹೋಗ್ಲಾಡಿಸ್ಕೊಳ್ಬೇಕು ಅಂತ ಸಾಕಷ್ಟು ಗೊಂದಲದಲ್ಲಿರ್ತೀರ ಸ್ನೇಹಿತರೆ. ಸ್ನೇಹಿತರೆ, ಕೆಲವೊಂದು ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ, ಅದರಲ್ಲೂ ಮುಖ್ಯವಾಗಿ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಪರಿಹಾರ ಸರ್ವಶ್ರೇಷ್ಠವಾದಂಥ ಪರಿಹಾರ. ಯಾಕಂದರೆ ಕಲ್ಲುಪ್ಪು ಪರಮ ಪವಿತ್ರವಾದಂತಹ ಒಂದು ಪದಾರ್ಥ. ಕಲ್ಲುಪ್ಪಿನಿಂದ ಆಹಾರದ ರುಚಿ ಯಾವ ರೀತಿಯಲ್ಲಿ ಹೆಚ್ಚುತ್ತೋ, ನಿತ್ಯ ಜೀವನದಲ್ಲಿ ನಮ್ಮ ದೇಹಕ್ಕೆ ಕಲ್ಲುಪ್ಪು ಹೇಗೆ ಅತ್ಯಂತ ಉಪಯುಕ್ತವಾಗಿ ಕೆಲಸ ಮಾಡುತ್ತೋ, ರುಚಿಯನ್ನು ಹೆಚ್ಚುತ್ತೋ, ಅದೇ ರೀತಿ ನಮ್ಮ ಜೀವನದಲ್ಲಿ ಆಗಿರುವ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ದೃಷ್ಟಿದೋಷಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ತಂತ್ರ ಮಂತ್ರಗಳಲ್ಲಿ ಹಾಗೆ ಈ ಒಂದು ಅದ್ಭುತ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಈ ಕಲ್ಲುಪ್ಪು ಅತ್ಯಂತ ಮುಖ್ಯವಾಗಿ ನಮಗೆ ಬೇಕಾಗುತ್ತೆ ಸ್ನೇಹಿತರೆ. ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಕಲ್ಲುಪ್ಪಿಗಿದೆ. ಈ ಕಲ್ಲುಪ್ಪು ಅಂತಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ಪದಾರ್ಥ. ಸ್ನೇಹಿತರೆ, ಸಮುದ್ರ ಮಂಥನದ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಸಮುದ್ರ ಕ್ಷೀರಸಾಗರದಲ್ಲಿ ಜನನವಾದಂಥವಳು. ಅದೇ ಕ್ಷೀರಸಾಗರದಲ್ಲಿ ಮಹಾಲಕ್ಷ್ಮಿಯ ಜೊತೆಗೆ ಸಾಕಷ್ಟು ಪದಾರ್ಥಗಳು ಕೂಡ ಹೊರಬರುತ್ತೆ. ಅದರಲ್ಲಿ ಮುಖ್ಯವಾಗಿ ಬಂದಿದ್ದು ಕಲ್ಲುಪ್ಪು. ಕಲ್ಲುಪ್ಪು ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಕಲ್ಲುಪ್ಪು ಮಹಾಲಕ್ಷ್ಮಿಯ ಸೋದರಿಯ ಸಮಾನ. ಕಲ್ಲುಪ್ಪು ಇರುವಲ್ಲಿ ಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ. ಮನೆಯಲ್ಲಿ ಯಾವಾಗಲೂ ಅಷ್ಟೇ ಕಲ್ಲುಪ್ಪು ಇರುವಂತೆ ನೋಡ್ಕೊಳ್ಬೇಕು, ಪೂರ್ತಿಯಾಗಿ ಖಾಲಿಯಾಗುವಂತೆ ಮಾಡಬಾರ್ದು. ಯಾಕಂದರೆ ನಮ್ಮ ಹಿರಿಯರು ಕೂಡ ಹೇಳ್ತಿರ್ತಾರೆ, ಕಲ್ಲುಪ್ಪನ್ನು ಯಾವಾಗಲೂ ಮನೆಯಲ್ಲಿ ಖಾಲಿಯಾಗಿ ಮಾಡಬಾರ್ದು, ಕಲ್ಲುಪ್ಪು ಮನೆಯಲ್ಲಿ ಯಾವಾಗಲೂ ಇರಬೇಕು. ಮನೆಯಲ್ಲಿ ಕಲ್ಲುಪ್ಪು ಯಾವಾಗಲೂ ಇತ್ತು ಅಂದರೆ ಮನೆಯಲ್ಲಿ ಹಣ ಇರುತ್ತೆ, ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರೆ. ಯಾಕಂದರೆ ಕಲ್ಲುಪ್ಪು ಅಂತಹ ಒಂದು ಶ್ರೇಷ್ಠವಾದಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಕಲ್ಲುಪ್ಪನ್ನು ಶುಕ್ರವಾರದ ದಿನ, ಅದರಲ್ಲೂ ಬೆಳಗ್ಗೆ 6ರಿಂದ 7 ಗಂಟೆ ಶುಕ್ರ ದೆಸೆ ಇರುವಂಥ ಸಮಯದಲ್ಲಿ ಕಲ್ಲುಪ್ಪನ್ನು ಕೊಂಡುಕೊಂಡು ತಗೊಂಬಂದು ಅದನ್ನು ದೇವ್ರ ಫೋಟೋ ಮುಂದೆ ಇಟ್ಟು ನಮಸ್ಕರಿಸ್ಕೊಂಡು ಅನಂತರವಾಗಿ ಅದನ್ನು ನಿಮ್ಮ ಒಂದು ಉಪ್ಪಿನ ಜಾಡಿಯಲ್ಲಿ ಹಾಕ್ಕೊಂಡು ಅದನ್ನು ನೀವು ಬಳಸ್ತಾ ಹೋದ್ರಿ ಅಂದರೆ ನಿಮ್ಮ ಸಾಲ ಬಾಧೆಗಳಿರ್ಬೋದು, ಸಂಕಷ್ಟಗಳಿರ್ಬೋದು, ಯಾವುದೇ ಹಣಕಾಸಿನ ಸಮಸ್ಯೆಗಳಿರ್ಬೋದು, ಜೀವನದಲ್ಲಿ ಏನೇ ನೀವು ಕಷ್ಟಗಳಿಂದ ನೊಂದು ಬೆಂದು ಹೋಗಿದ್ರೂ ಕೂಡ ಈ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಈ ಪರಿಹಾರ ನಿಮಗೆ ಅತ್ಯಂತ ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ. ಈ ರೀತಿ ನೀವು ಮಾಡಿಕೊಂಡು ನೋಡಿ, ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಿಮ್ಮ ಕುಟುಂಬದಲ್ಲಿ ಏಳಿಗೆಯನ್ನು ಕಾಣ್ತಾ ಹೋಗ್ತೀರಾ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರ್ತಾ ಹೋಗುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳು ಇರೋದಿಲ್ಲ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು ಇರೋದಿಲ್ಲ. ದಿನದಿಂದ ದಿನಕ್ಕೆ ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿ ನೋಡ್ತೀರಾ, ವಿಪರೀತ ಧನಪ್ರಾಪ್ತಿ ಯೋಗ ಕೂಡ ಬರ್ತಾ ಹೋಗುತ್ತೆ. ಹಾಗೆ ಸ್ನೇಹಿತರೆ, ನಿಮಗೆ ತಕ್ಷಣವಾಗಿ ಪರಿಹಾರ ಬೇಕು, ಹಣ ವಿಪರೀತವಾಗಿ ವೃದ್ಧಿಯಾಗಬೇಕು, ಕಷ್ಟಗಳೆಲ್ಲವೂ ಕೂಡ ದೂರವಾಗಬೇಕು, ನಮ್ಮನೇಲಿರುವ ಕೆಟ್ಟ ಶಕ್ತಿಗಳೆಲ್ಲ ಮನೆಯಿಂದ ಹೊರ ಹೋಗಿ ಲಕ್ಷ್ಮಿ ನಮ್ಮ ಮನೆಗೆ ಧಾವಿಸಿ ಬರಬೇಕು ಅಂದರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಬೇಕಾಗೋದು ಒಂದು ಗಾಜಿನ ಬಟ್ಲನ್ನು ತೆಗೆದುಕೊಳ್ಬಹುದು ಅಥವಾ ಒಂದು ಮಣ್ಣಿನ ಪ್ಲೇಟ್ ತೆಗೆದುಕೊಳ್ಳಿ. ಈ ಮಣ್ಣಿನ ಪ್ಲೇಟು, ಗಾಜಿನ ಬಟ್ಲು ಇದನ್ನು ತೆಗೆದುಕೊಳ್ಳಿ. ಸ್ಟೀಲ್ ಪ್ಲೇಟನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ, ತಾಮ್ರದ್ದನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಇದಕ್ಕೆ ಸೂಕ್ತ ಗಾಜು ಮತ್ತು ಅಥವಾ ಮಣ್ಣಿನ ಪ್ಲೇಟು, ಇವೆರಡರಲ್ಲಿ ಯಾವುದಾದ್ರೂ ತೆಗೆದುಕೊಳ್ಬಹುದು ಸ್ನೇಹಿತರೆ. ಇದಕ್ಕೆ ಭರ್ತಿಯಾಗಿ ನೀವು ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ. ಈ ಒಂದು ಪ್ಲೇಟಿಗೆ ಭರ್ತಿಯಾಗಿ ಕಲ್ಲುಪ್ಪನ್ನು ಹಾಕಿ, ಹೊಸದಾಗಿ ತಂದಿರುವಂಥ ಪ್ಯಾಕು, ಯೂಸ್ ಮಾಡ್ತಿಲ್ಲಿರುವಂಥ ಉಪ್ಪನ್ನು ಬಳಸಿದರೆ ಒಳ್ಳೆಯದು. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕ್ಕೊಳ್ಳಿ. ಹಾಗೆಯೇ ಇದರ ಮೇಲೆ 11 ರು ನಾಣ್ಯವನ್ನು ಇಟ್ಕೊಳ್ಬೋದು ಅಥವಾ 1 ರು ನಾಣ್ಯವನ್ನು ಕೂಡ ನೀವು ಇಟ್ಕೊಳ್ಬೋದು. ಇಷ್ಟನ್ನು ಇಟ್ಕೊಳ್ಳಿ. ಹಾಗೆ ಇದಕ್ಕೆ ಸಾಸಿವೆಯನ್ನು ಬಳಸಬೇಕಾಗುತ್ತೆ. ಕಪ್ಪು ಸಾಸಿವೆಯನ್ನು ಈ ಒಂದು ಕಲ್ಲುಪ್ಪಿನ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ಒಂದು ಟೀ ಸ್ಪೂನಷ್ಟು ಕಪ್ಪು ಸಾಸಿವೆಯನ್ನು ಹಾಕ್ಕೊಂಡ್ರೆ ಸಾಕು. ಅನಂತರವಾಗಿ ಈ ಒಂದು ಇಷ್ಟು ಪದಾರ್ಥಗಳನ್ನು ನಿಮ್ಮ ಮನೆಯ ಎಲ್ಲ ಮೂಲೆ ಮೂಲೆಗಳಿಗೂ ಕೂಡ ತೆಗೆದುಕೊಂಡು ಹೋಗಬೇಕು. ಪ್ರತಿ ಮೂಲೆ ಮೂಲೆಗೂ ಆ ಕಲ್ಲುಪ್ಪು, ಸಾಸಿವೆ, ಅರಿಶಿನ, ಕುಂಕುಮ ಕಾಯಿನಿಟ್ಟಿರ್ತೀರಲ್ವ, ಇದನ್ನು ತೆಗೆದುಕೊಂಡು ಹೋಗಬೇಕು. ಇದನ್ನು ತೆಗೆದುಕೊಂಡು ಹೋಗಿ ಪ್ರತಿ ಮೂಲೆಯಲ್ಲೂ ಕೂಡ ಸಂಚಾರ ಮಾಡಿ ನಿಮ್ಮ ಮನೆಯಲ್ಲಿ ಬೀರು ಇದ್ದರೆ, ವಾರ್ಡ್ರೋಬ್ ಇದ್ದರೆ, ಸಜ್ಜ ಇದ್ದರೆ ಅದ್ರ ಮೇಲೆ ಇಟ್ಬಿಡಿ ಸ್ನೇಹಿತರೆ. 24 ಗಂಟೆಗಳ ಕಾಲ ಆ ಒಂದು ಕಲ್ಲುಪ್ಪು ಸಾಸಿವೆ ಅಲ್ಲೇ ಮನೆಯಲ್ಲೇ ಇರಬೇಕು, ಯಾರಿಗೂ ಗೊತ್ತಾಗಬಾರ್ದು, ರಹಸ್ಯವಾಗಿ ಮಾಡ್ಕೊಳ್ಬೇಕು. ಚಿಕ್ಕ ಮಕ್ಳು ಏನಾದರೂ ಇದ್ದರೆ ಅದು ಮುಟ್ಟದಂಗೆ, ಅದು ಕಾಣಿಸ್ದಂಗೆ ನೀವು ಇಡಬೇಕಾಗುತ್ತೆ. ಯಾಕಂದರೆ ಮಕ್ಳಿಗೆ ಗೊತ್ತಿಲ್ಲದೆ ಅದನ್ನು ತೆಗೆದು ಬಿಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ರೀತಿ ಏನೂ ಮಾಡಬೇಡಿ, ಅದನ್ನು ಒಂದು ಕಡೆ ಇಟ್ಟುಬಿಡಿ, ಚೆಲ್ಲದಂಗೆ ನೋಡಿಕೊಂಡು ಒಂದು ಕಡೆ ಇಟ್ಟುಬಿಡಿ ಅಷ್ಟೇ. ಅನಂತರವಾಗಿ ಕಲ್ಲುಪ್ಪು 24 ಗಂಟೆಗಳ ನಂತರ ಇದನ್ನೇನು ತೆಗೆದುಕೊಂಡಿರ್ತೀರ ಆ ಒಂದು ಕಲ್ಲುಪ್ಪು ಸಾಸಿವೆ ಎಲ್ಲವನ್ನು ನೀವು ತೆಗೆದು ಅದರಲ್ಲಿರೋ ಕಾಯಿನೇನಿರುತ್ತೆ 11 ರೂ ಕಾಯಿನು ಅದನ್ನು ತೆಗೆದುಕೊಂಡು ಯಾರಾದರೂ ಬಡಬಗರಿಗೆ ನೀವು ಕೊಡ್ಬೋದು, ಅಥವಾ ದೇವಾಲಯದ ಉಂಡಿಯಲ್ಲಿ ಅದನ್ನು ನೀವು ಹಾಕ್ಬೋದು. ಈ ರೀತಿ ನೀವು ಹಾಕಿ ಅನಂತರವಾಗಿ ಕಲ್ಲುಪ್ಪು, ಸಾಸಿವೆ, ಅರಿಶಿನ, ಕುಂಕುಮ ಏನಿರುತ್ತೆ ಇದನ್ನು ಒಂದು ಮನೆಯಿಂದ ಹೊರಗಡೆ ತೆಗೆದುಕೊಂಡು ಹೋಗಿ ಒಂದು ಬಕೆಟ್ ನೀರಿನೊಳಗಡೆ ಹಾಕಿ ಕರ್ಗೋದಕ್ಕೂ ಬಿಡ್ಬೋದು. ಅಥವಾ ಮನೆಯಿಂದ ಹೊರಗಡೆ ಸಿಂಕ್ ಇದೆ ಅಂತಂದರೆ ಅದರಲ್ಲಿ ಕೂಡ ನೀವು ಹಾಕಿ ನಿಧಾನವಾಗಿ ನೀರು ಆನ್ ಮಾಡಿದ್ರೆ ಅದೆಲ್ಲ ಕರಗಿ ಹಾಗೆಯೇ ಹೋಗ್ತಾ ಇರುತ್ತೆ. ಈ ರೀತಿ ಕೂಡ ನೀವು ಮಾಡ್ಬೋದು. ಅಥವಾ ಯಾರೂ ತುಳಿದಿಲ್ದಿರುವಂಥ ಜಾಗದಲ್ಲಿ ನೀವು ಹಾಕ್ಬೋದು. ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಕೊಳ, ನದಿ, ಬಾವಿ ಈ ರೀತಿ ಏನಾದರೂ ಇತ್ತು ಅಂತಂದರೆ ಅದರಲ್ಲಿ ಹರಿಯೋ ನೀರಲ್ಲಿ ಬಿಟ್ಟರೆ ತುಂಬಾ ಒಳ್ಳೆಯದು. ಬಾವಿ ಅನ್ನೋದಕ್ಕಿಂತ ಹರಿಯೋ ನೀರಲ್ಲಿ ಬಿಟ್ಬಿಡಿ, ಬಾವಿಗೆ ಹಾಕ್ಬೇಡಿ, ಯಾಕಂದರೆ ಅದು ನೀರು ನಿಂತಲ್ಲೇ ಇರುತ್ತೆ. ಹಾಗಾಗಿ ಹರಿಯೋ ನೀರೆಲ್ಲಿರುತ್ತೆ ಅಲ್ಲಿ ಹಾಕಿ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಪ್ರತಿದಿನ ನಿಮಗೆ ಬದಲಾವಣೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಮಾಡಿದ ಮರುದಿನದಿಂದಲೇ ನಿಮ್ಮ ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ಉಂಟಾಗ್ತಾ ಹೋಗುತ್ತೆ. ಕಷ್ಟಗಳು ಕೇಡುಗಳು ದೂರವಾಗ್ತಾ ಹೋಗುತ್ತೆ, ಧನಾಭಿವೃದ್ಧಿ ಆಗುತ್ತೆ. ಹಣಕಾಸಿನ ಸಮಸ್ಯೆಗಳು ದಿನದಿಂದ ದಿನಕ್ಕೆ ದೂರವಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕಷ್ಟ ಕಾರ್ಪಣ್ಯಗಳು ಜೀವನದಲ್ಲಿರೋಲ್ಲ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ಎಷ್ಟೇ ಕಷ್ಟಗಳಿದ್ರೂ ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ದೂರವಾಗಿ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗಿ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿ ಇರುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಖಂಡಿತ ಜೀವನದಲ್ಲಿ ಎಲ್ಲ ರೀತಿಯ ಏಳಿಗೆಯನ್ನು ಸಾಧಿಸ್ತೀರ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.